ಅಲ್ಲಿ ನೋಡ್ರ ಗೊಂಜಾಳ ಹಾಕಿದ್ದೈತಿ. ಏನು ವಸ್ತಿ ಬೀಳು ಏನು ಮಾಡ್ಲು, ನನ್ನ ಹಣೆ ಬರ ನನಗೆ ನನ್ನ ಹಣಿಗೆ ಹೆಚ್ಚು ಹೊಂಟೈತಿ. ಇವು ನೋಡ್ರ ಅಪ್ಪ ಮನ್ಯಾಗ, ಇವು ತಮ್ಮ ನೋಡಿದ್ರ ಮನ್ಯಾಗ ಕುಡಿಯುದು ತಿನ್ನೋದು, ಗುಟ್ಕಾನು ತಿಂತಾನ, ಅದನ್ನು ತಿಂತಾನ, ಇದನ್ನು ಮಾಡ. ಯಾರಿಗೆ ಅಂತ ಹೇಳ್ಬೇಕು ನಾ ಈಗ? ಅಪ್ಪ ಕಡೆ ಹೋಗಿ ಒದರಾಡಿದ್ರೆ ಅವು ದಾದ ಮಾಡುವಾರ ನನ್ನ ಪಕ್ಕೆನೆ ಅವನ ಕಡೆ ಹೊಂಟನೆ, ಅವನ ಕಡೆ ಹೋಗಿ ಅವ ಏನಂತಾನು ಅದಕ್ಕೆ ನಾವು ಒಪ್ಪಿಗೆ ಅದಾನೆ. ಅಲ್ಲಿ ನೋಡ್ಬೇಡ ನಾ. ಏನು ಮಾಡ್ಬೇಕು ಮಾಡಿ ಅವ್ನು ಕೇಳ್ತಾನೆ ಇವತ್ತು. ಅವ್ನು ಬೇಕಾದಂಗೆ ಅದಕ್ಕೂ ಸೈನಾ ಇವತ್ತು. ಅಪ್ಪ, ಏನ್ ಮಾಡವಪ್ಪ?
ಹಾ, ಹೇಳಪ್ಪ. ಏನ್ ಮಾಡ್ಬೇಕ?
ನಾ ಎಲ್ಲಿಂದ ಬಂದ ಗೊತ್ತೀಗ?
ಹಾ.
ಎಲ್ಲಿಂದ ಬಂದ ನೋಡ, ಮೂಲೆ ಕಸ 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 ತಂದ್ ಕಸ ಹೋದನಿಗ ಇಲ್ಲಿ.
ಹೌದು, ನೋಡಾಕತ್ತೇನೆ.
ಕಸ ಅಂತ ತಿಳ್ಕೋದನ, ಕಸ ಬರಿಗೆ ತಿಳ್ಕೊಬೇಡ.
ಹಾ, ನೋಡಾಕ್ತೇನೆ ನೋಡಾಕ್ತೇನೆ.
ಏನ್ ಮಾಡವನಿ? ಯಾವ ಮಾಡವ ನನಗ?
ಏನ್ ಮಾಡ್ಬೇಕ?
ಎದ್ದೆದ್ ಬೀಳಾಕತ್ರ ಹತ್ರಿ ನಂದ.
ಎದ್ದು ಬಿದ್ರೆ ನಾ ಏನ್ ಮಾಡ್ಲೆ?
ಏನ್ ಮಾಡ್ತೀನಿ ನಿನಗ್ ಗೊತ್ತದ, ನೀ ಮಾಡ್ಕೊಂಡಿಲ್ಲ.
ಸರಿ, 15 ದಿನ ಕುಡಿದು ಬಿಡು, ಮುಂದ್ ವಿಚಾರ ಮಾಡ್ತೇನೆ ನಾನು.
ಆ ನನಗ್ ಹೇಳಾಕತ್ತೀನಿ ನಿನ್ನ ಮಗನ ಆ ಸಣ್ಣ ಅಂತೀನಿ ಅವಂಗ.
ಹಾ ಹಾ, ಅದೇ ಹೇಳ್ಕೊಂಬರ್ರಿ ಅವ್ನು ಬಸ್ತಿ ಮಗನ.
ನೋಡ, ಹೆಣ್ಣಿಗೆ ಹೇಳಿ ಬಿಡೋದು ನೋಡ.
No, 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 no.
ಅಣ್ಣಂದು ಬಂದಾನೆ. ಅದೇನ್ ಆಗೋದಾಗ್ಲಿ ಕುಡ್ದ ಹೋಗವನ.
ನೋಡಾಕತ್ತಿ, ನಾ ಅಂದ್ರೆ ಮೊದಲು ನಿನಗ ಹಸು ಕೂಡುದಿಲ್ಲ ಯಾವ ಅಂತ ಹೇಳಿ ನೋಡಂಗ ನೋಡ. ಮತ್ ಏನ್ ಮಾಡ್ತಾನ ನೋಡದಿ? ಹಿಂಗಾದ್ರೆ ನನ್ನ ಬಗೆಹರಿಸಲ್ಲ. ಅವ ಅಪ್ಪ ಏನ್ ಮಾಡ್ತಾನ ನನ್ಗೆ ಗೊತ್ತಿಲ್ಲ. ಅವನಂದು ಬಗೆಹರಿಸಬೇಕಾ ಇವತ್ತು. ತುಗಲೆ ಅವನ, ಹೇಳ್ಕೊಲೆ ಅವನ, ಹೇಳ್ಕೊ ಅವನ.
ಹಲೋ.
ಹೇಳ್ಕೊ ಮೊದಲೇ ಹೇಳ್ಕೊ ಅವನ.
ಏ, ಹಲೋ.
ನೋಡು ಮತ್ತು ಕೈಯಾಗ ನೋಡು, ಹಸು ಕೊಡ್ತಾನ ಇವ.
ಏ ಏ ಏ ಏ ಏ, ನಂಗ್ ಏ
ಅದ್ರ ಸಂಬಂಧ ನೀನ್ ಕರ್ಕೊಂಡ್ ಬಂದೇನ. ನೀನ್ ಎದ್ರ ಸಂಬಂಧ ಕರ್ಕೊಂಡ್ ಬಂದೇನಿ ಗೊತ್ತೈತ್ ನಾನು? ನೋಡಿ ಇಂಥ ಸಂಬಂಧ ನೋಡಿದ್ದ. ಬಾ ಇಲ್ಲಿ ಅಪ್ಪ ಕಡೆ.
ಏ ಏ, ನಾವಲ್ಲ.
ಓಯ್, ನೀ ಅಪ್ಪ ಕಡೆ ಬಾ ಇಲ್ಲಿ ಮೊದಲು. ಇಲ್ಲಿ ಕುಂತ ಅಪ್ಪ ಕಡೆ ಬಂದು ಮಾತಾಡ್ನಿ.
ಏ
ನನಗ ದೊಡ್ಡತನ ಮಾತಾಡ್ತಾನ ಅಪ್ಪ.
ಏ
ಇಲ್ಲಿ ಮಾತಾಡ ಮೊದಲು. ಕುಂಡ್ರಿಸಿಲ್ಲ ಅವನು, ಕುಂಡ್ರಿಸಿಲ್ಲ.
ಏ, ಇವ್ಯಾರು?
ಬೇರೆ
ಏ
ನೀವ್ ಯಾರು?
ನಾನು ನಿಮ್ಮ ಅಣ್ಣ ಇಲ್ಲಿ ಅಪ್ಪ ಅವ್ರ ಮುಂದೆ ಕೊಡ್ತೀನಿ. ಅಣ್ಣ ನೀನ ದೊಡ್ಡವ, ನಾನ ನಾ
ಏ ಏ
ನಾ ಏನ್
ದೊಡ್ಡವ ಅಣ್ಣ ಅಲ್ಲಿ ಅಪ್ಪನ ಮಾತು ಕೇಳೈತಿ ನಿನಗ.
I don't care.
ಏನಾಯ್ತು? ಇಂಗ್ಲೀಷ್ ಕನ್ನಡ ಮಾತಾಡ್ಬೇಕಿಲ್ಲಿ ನೋಡು.
I don't care.
ಮತ್ತೆ ಯಪ್ಪ ನೋಡಾತಿ ಹಿಂಗ್.
ಏ ತಡಿ, ಇವ ಬಾಳ ನಾಲೆಕೆ ಅದಾನ ಇವ. ಇವನಿಂದ ಯಾವ್ದು ಕೆಲಸ ಆಗುದಿಲ್ಲ. ಇವ ತರ್ಡ್ ಕ್ಲಾಸ್ ಇರೋದ್ರಿಂದ ಎಲ್ಲಾನು ಮನ್ತಾನ ಪೂರ ಹಾಳಾಗಿದ್ರಿಂದ ಇವನಿಂದನ ಮನಿ ಹಾಳ.
I don't care.
ಇವ್ ಎಷ್ಟ್ ನಾಲೆಕೆ ಅದ ನೋಡು.
ಓಯ್, ಅಪ್ಪನ ಮಾತು ಕೇಳ. ಈಗ ನನ್ನ ಮದ್ವಿ ಮಾಡಾಕಿಂತ ನಾವ ಅದು ನನ್ನ ಮದ್ವಿಗೂ ಹಾಳ್ಗೆಡ್ತೀವಿ. ಓ ಪರಮಾತ್ಮನೇ,
ಮೊದಲು ನನ್ನ ಮದುವೆ ಮಾಡ್ರು.
ಏನ್ ಮದ್ವಿ ಮಾಡ್ಬೇಕ? ಅಣ್ಣ ದೊಡ್ಡ ಕುಂತಾನೆ ಮೊದಲ ನನ್ನ ಕೆಲಸ ಮಾಡಿ ಗಪ್ಪಿರು ಅಪ್ಪ.
ಹೌದು.
ಏ, ನೀ ಇಬ್ರು ಕೂಡಿ ಸರಿ 15 ದಿನ ಬಿಟ್ರೆ ನಿಮ್ಮ ಮದ್ವೆ ಮಾಡ್ತಿಲ್ಲ ನೋಡಪ್ಪ, ಮದ್ವೆ ಮಾಡು.
No, no,
ನೀವ್ ಎಲ್ಲಿ ಮದ್ವಿ ಮಾಡ್ಕೋತೀರಿ ಮಾಡ್ಕೋಗ್ರ.
ಇನ್ನೂ ಇಬ್ರು ಅಂತಮ್ರ ಅದಾರ ನನಗ, ಅವ್ರಿಗೆ ಫೋನ್ ಹಚ್ತಾನೆ. ಅವ್ರ ಅಮೇರಿಕಾದಾಗ ಇರ್ಲಿ, ಬೇಕಾದ್ರೆ ದಿಲ್ಯಾಗ ಇರ್ಲಿ, ಅವ್ರಿಗೆ ಫೋನ್ ಹಚ್ಕಾಸ ಅವ್ರನ್ನ ಕರಿ ಕಸ್ತಾನೆ. ಅವ್ರದ್ದು ಅಧಿಕಾರ ಐತಿ. ಆ ಇಬ್ರು ಅಂತಮ್ರಿಗೆ ಫೋನ್ ಹಚ್ಚವನ, ಹಚ್ಚಿ ಕ್ಯಾಸನ ಮಾತಾಡ್ತಾನ ನೋಡ್ ಅವ್ರ ಕೂಡ.
ಹಾ, ಹಚ್. ಹಾ, ಕರ್ಸ್ಕೊ ಅವ್ರನ್ನ.
ಹಾ ಆಯ್ತು. ಮತ್ತು ಕುಡಿ ಆಯ್ತಿ ಇಲ್ಲಿ ಏಳ್ ಮ್ಯಾಲ ಮ್ಯಾಲ ಹೇಳ ಮೊದಲು.
ಏ
ಏಯ್ ಈಗ ಅಪ್ಪ ಏನ್ ಹೇಳಿ ಎಲ್ಲ ಇಲ್ಲ ಆಮೇಲೆ ಸುದ್ದಿ ಮಾಡ್ತಾನೆ ಹೇಳಿ ಮೊದಲು. ನೀ ಹಿಂಗ್ ಮಾಡಕ್ ನೋಡಪ್ಪ, ಹಿಂಗಾಗಿ ನಮಗ ಸೇರಿಗೆ ಹೋಗಲ್ಲ.
ತೆಗೆದೋಗಿ ಅವ್ನು ತೆಗೆದೋಗಿ ಈ ಕಡೆ.
ಅಲ್ಲಿ ಒಳಗ್ ನಡಿಲೇ, ಒಳಗ್ ನಡಿಲೇ, ಒಳಗ್ ನಡಿಲೇ. ನಮ್ದೇ ನನ್ನ ಹಣೆ ಬರ್ನ ಕೆಟ್ಟೈತಿ. ಇವ್ ನೋಡ್ರಿ ಹಿಂಗ್ ಮಾಡಿದ ಬಿದ್ದ ಬಿಟ್ಟಾನ ಇಲ್ಲಿ ಇವ. ಇನ್ನು ನನ್ನ ಇಂಜಿನ್ ಆಯಿಲ್ ಸುಡ್ದೈತಿ ಅಲ್ಲೋ ನಾ ಏನ್ ಮಾಡ್ಬೇಕು? ಇನ್ನು ಏನಾರ ಮಾಡಿ ಒಂದ್ ಕಂತಿ ಬಿಗಿ ಮಾಡಬೇಕು ನಾ. ಏನ್ ಮಾಡ್ಕೊಂಡ್ ಬರತಿ? ಏನ್ ನಮ್ಮ ತಮ್ಮಗಳು ಇಬ್ಬರು ಅದಾರಲ್ಲ, ಅವ್ರಿಗೆ ಫೋನ್ ಹಚ್ಚಿ ಕ್ಯಾಸ ಅಮೇರಿಕ ಹಚ್ತಾನ ಫೋನ್. ಬರ್ಬೇಕವ್ರ ಇವತ್ತು, ಬರ್ಬೇಕಂದ್ರ ಬರ್ಬೇಕ. ಖರೆ ಬರೋದವ್ರ ಅವ್ರಿಗೆ ಏನ್ ಐಡಿಯಾ ಮಾಡ್ಲಿ? ಹಾ ಅಪ್ಪ ಸತ್ತಾನ ಅಂತ ಹೇಳ್ಬಿಡ್ತಾನಲ್ಲ, ಏರ ಬರತಾರ ಅವ್ರು, ನನಗೆ ಗ್ಯಾರಂಟಿ ಐತಿ ಈಗ. ಹಚ್ಚ ಬಿಡ್ತಂತಡಿ ಫೋನ್. ಹಾ ಹಲೋ ಹಲೋ, ಹಿಂಗ್ಲೇಪ ಅಪ್ಪ ತಿರ್ಕೊಂಡನ್ಲಿ, ಏನ್ ಮಾಡ್ಬೇಕಲ್ಲ ನಾ ಒಬ್ಬ ಇಲ್ಲಿ ಇದ್ದ ಕ್ಯಾಸ ಬರ್ರಿ ಲೇಪ, ಇಬ್ಬರು ಕೂಡಿ ಬರ್ರಿ. ಇನ್ನೇನ್ರ ಆದ್ರಿ ತಿರ್ಕೊಂಡನ್ಲೇಪ್ಪ, ನೀವು ನನಗೆ ಏನು ಧೈರ್ಯನ ಗೊತ್ತು. ಬರ್ರಿ ಅಪ್ಪ ಪರಮಾತ್ಮ ಬರ್ರಿ. ಹಾಂ ಹಾಂ ಹೇಳಿಲ್ಲ ಅವ, ನೀನ ಹೇಳಿ ಕರ್ಕೊಂಬಾರು ಯಪ್ಪ ಅವನ್ನ. ಲಘು ಬರ್ರಿ, ಲಘು ಬರ್ರಿ, ಲಘು ಬರ್ರಿ, ಎಲ್ಲ ಅವ ಸುದ್ದಿ ಮಾಡೇನು. ಲಘು ಬರ್ರಿ ಅಪ್ಪ, ಹಾಂ ಲಘು ಬಂದ ಬಿಡ್ರು. ಮಸ್ತ್ ಆಗಿ ಅವ್ರು ಬಂದಿಂದ ಇದನ್ನ ಬಗೆಹರ್ಸ ಬರ್ತೈತಿ. ಏನಂತ ಮುಗೀತು ಇವ್.
ಅಯ್ಯೋ ಅಯ್ಯೋ ಅಪ್ಪ, ಅಯ್ಯೋ.
ಯಾರ ಮೊಸಡಿ ಮಗ ಹಂಗ್ಯಾಕ್ ಮಾಡ್ಯಾನ? ಯಾರವ?
ಹಾ, ಯಪ್ಪ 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 ಯಪ್ಪ.
ಏನ್ ಹಿಂಗ್ಯಾಕ್ ಮಾಡತ್ತಿರ್ಲ? ಏ ಯಾಕ್ರಲೆ ಈ ಕಾಲ್ಬರ್ ತಗೋರ್ಲ? ಯಾರವ ಏನ್ ಹೇಳ್ಯಾಂದ್ರಲ್ಲ? ಸರಿ, ಯಾವ ಏನ್ ಹೇಳ್ಯಾಂದ್ರಲ್ಲ? ಈ ಕಾಲ್ಬರ್ ತಗೋತೀನಿ ಏನ್ ಹೇಳ್ಯಾರ?
ಅಣ್ಣ ಅಣ್ಣ ಅಣ್ಣ, ನಿನ್ ಹಾರ್ಟ್ ಅಟ್ಯಾಕ್
ಅಣ್ಣ ಫೋನ್ ಆಟ ಐತೆ.
ಅಲೇ ಪಾಂಡ ಹೇಳ್ಯಾನು, ಬಡಿತಂತ ಅವ್ನ ಚಪ್ಪಲ್ಲೇ.
ಸತ್ತಂತ ಸುದ್ದಿ ಬಂತು. ಹಾ, ಅಯ್ಯೋ ಯಪ್ಪ, ನಿಂಗೆ ಏನಾಗಿಲ್ಲ ಅಲ್ಪ?
ಇಲ್ಲ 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 ಇಲ್ಲ, ಏನಾಗಿಲ್ಲ.
ಫೋನ್ ಹಚ್ಚ ಕರ್ಸ ಅಣ್ಣ ಹೇಳ ನೋಡಪ್ಪ ನಿನಗೆ.
ಬಡಿತಂತ ಅವ್ನ ಚಪ್ಪಲ್ಲೇ.
ಅಯ್ಯೋ, ಫೋನ್ ಹಚ್ಚು ಅಣ್ಣ, ಫೋನ್ ಹಚ್ಚು.
ಹತ್ತು ಫೋನ್ ಬಾ, ಹಚ್ಚು.
ಅಣ್ಣ, ನಿಂಗೆ ಹಾರ್ಟ್ ಅಟ್ಯಾಕ್ ಆಗೈತೆ ಅಂತ ಅಲ್ಲಿಂದ ಕರ್ಸ ನಮ್ಮ ಪಟ್ನ ಬಂದಿ ನಾವು.
ಹಾ ಆಯ್ತು, ಫೋನ್ ಹಚ್ಚ ಅವಂಗ.
ಹಲೋ, ಎಲ್ಲಿದ್ದೇನ?
ಕರ್ಸ.
ಇಲ್ಲಿ ಪಟ್ನ ಬಾ ಇಲ್ಲಿ ಅಪ್ಪಗರ. ಸಾರಾಯಿ ಸೀಸೆಯಲ್ಲಿ ನನ್ನ ದೇವಿ ಕಾಣುವಲ್ಲು, ತುಮ ಬಾನವೇ ಅವಳಾಗುತ್ತ ದೇಹ ಸೇರಿದಲ್ಲು ಉಸಿರಾಟಕ್ಕೆ.
ಇವ್ ನೋಡಿದ್ರ ಹಂಗ, ಅವ್ ನೋಡಿದ್ರ ಹಂಗ. ಈಗ ನಿಮ್ಗೆ ಫೋನ್ ಮಾಡಿ ಸತ್ತಾನಂತ ಕಳ್ಸಿರ, ಕೊಲ್ಲಾಕು ಹೇಳ್ಸುದಿಲ್ಲ ಅವ.
ಹಾ,
ಏನಂತ ತಿಳ್ಕೊಂಡ? ಫೋನ್ ಮಾಡ್ರಿ ಹಂಗಾರ.
ಫೋನ್ ಮಾಡಂತಲೇ ಬರಾತ.
ಬರ್ತಾನ ತಡಿ, ಬರ್ತಾನ ತಡಿಪ, ಬರ್ತಾನ ಈಗ.
ಪೂರ ಮಾತಾಡ್ಲಿ ನೀ. ಮರ್ಯಾದಾವು ನಾನು.
ಅಣ್ಣ ಬರಾತನಪ್ಪ ಇಲ್ಲಿಗ.
ಹಾ.
ಬಂದ್ ತಡಿ, ಅಣ್ಣ ಬರ್ಲಿ, ಅವ್ನ ವಿಚಾರ್ಸ್ಕೊಂಡ್ ತಡಿ ಅಟ್.
ಹಾ. ಏ ಇವ್ರು
ನೀವು ಬಂದ್ರೆ ಯಾವ ಬಂದ್ರೆ?
ಅಣ್ಣ ಬಂದ ನೋಡಪ್ಪ, ಕೇಳಪ್ಪ ಏನಾತ.
ಯಾವ?
ಏ, ಏನ್ ಹೇಳಿದ್ರಿ ಇವ್ನ್ ಮುಂದ?
ಇಲ್ಲ, ನಾ ಅವರು ಬರ್ತಿರ್ಕಿಲ್ಲ. ಅವರು ನೋಡ್ರಿ ಅಮೇರಿಕಾ ಅಮೇರಿಕಾ ಅವ್ರು.
ಹಾ. ಹಾ.
ಈಗ ಅವ್ರು ಈಗ ನನಗ ಲಗ್ನ ಮಾಡ್ಕೊಂಡಿದ್ದೀನಿ,
No, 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 no.
ಹಾ.
ಮತ್ತ ಅವ್ರು ಕರ್ಸ್ಬೇಕಾತ್ ನಾನು.
ತೋರಿ ಚಪ್ಪಲ್ ನಿನಗ.
ಅವ್ ನೋಡಂಗಾರ ಅಲ್ಲಿ.
ನಾನ್ ನಾಲ್ಕೇ ಅದಾನವ.
ಏ
ಇಬ್ರು ಕೂಡ ಹೊರಗೆ ಬಿಟ್ಟು ಬಿಡ್ರಲ್ಲ ನೀವು.
ಏ, ಏನಾದ್ರಲ್ಲ?
ಹಾ?
ಏನಾದ್ರಲ್ಲ?
ಇಬ್ರು ಕೂಡ ಹೊರಗೆ ಬಿಟ್ಟು ಬಿಡ್ರಲ್ಲ.
ಕುಡಿಬೇಕ, ಜೀವನ್ದಾಗ ಏನ್ ಸಂಕಟ ಇರಲ್ಲ.
ನಡೀರ ಹೊರಗೆ. ತಮಾಷ.
ಕುಡಿಬೇಕ, ತಿನ್ಬೇಕು, ಸಾಯ್ಬೇಕು.
ಏ, ನೀವಿಬ್ರು ಎಲ್ಲಿ ಹೋಗೋದು ಬೇಡ, ದೇಶಕ್ಕೆ ಹೋಗೋದು ಬೇಡ, ಇಲ್ಲೇ ಉಳಿರಿ. ಹೊಲ ಮನೆ ಮಾಡ್ಕೊಂತ ಇಲ್ಲೇ ಉಳಿದ್ ಬಿಡ್ರಿ. ನಿಮ್ಮಿಬ್ಬರಿಗೆ ನಾನು ಹಾಕ್ತೀನಿ, ಅವ್ರನ್ನ ಹೊರಗೆ ಹಾಕಿಬಿಡ್ತೇನೆ.
ಆತೋಪ ಹಂಗಾರ ನೀ ಹೇಳ್ದಂಗ ಕೇಳ್ತೇವೆ ತಗೋ ನಾವು.
ಹಾ.
ಹಂಗಾರ ನಾವು ವಿದೇಶಕ್ಕೆ ಹೋಗಂಗಿಲ್ಲ.
ಹಾ. ಹಾ.
ಇಲ್ಲೇ ನಿನ್ ಮಾತ್ ಕೇಳ್ಕೊಂತ, ನೀ ಹೇಳ್ದಂಗ ಕೇಳ್ಕೊಂತ, ಹೊಲ ಮನಿ ಮಾಡ್ಕೊಂತ ಇಲ್ಲೇ ಇದ್ದು ಬಿಡ್ತೇವೆ.
ಹಾ. ಹಾ. ಹಾ, ಬರ್ರಿ.
ಒಳಗ ಹೋಗ್.
ಹಾ.
ಹಾ.